ಆಗುತ್ತೆ. ಅವರು ಒಬ್ಬ ವರದಿಗಾರ್ತಿಯಾಗಿ, ಒಬ್ಬ ಪತ್ರಕರ್ತೆಯಾಗಿ ಮಾಡಿರುವಂಥ ಸೇವೆಯನ್ನ ಗಮನಿಸ್ಲಿ, ಒಬ್ಬ ವಕೀಲೆಯಾಗಿ ಮಾಡ್ತಾ ಇರುವಂಥ ಸೇವೆಯನ್ನ ಗಮನಿಸ್ಲಿ, ಒಬ್ಬ ಹೋರಾಟಗಾರ್ತಿಯಾಗಿ, ಒಬ್ಬ ಜನಪರ ಹೋರಾಟಗಾರ್ತಿಯಾಗಿ, ಒಬ್ಬ ರೈತ ಪರ ಹೋರಾಟಗಾರ್ತಿಯಾಗಿ ಅವರು ಕೊಟ್ಟಿರುವಂಥ ಕೊಡುಗೆಗಳು ಹಾಸನದ ಬೀದಿ ಬೀದಿನಲ್ಲಿ ಜನ ಹೇಳ್ತಾರೆ. ಹೋಗಿ ಕೇಳ್ಕೊಂಡು ಬಂದು ಆಮೇಲೆ ಮಾತಾಡ್ಲಿ. ಇವ್ರುಗಳು ಏನ್ ಅವಮಾನ ಮಾಡಿದ್ದಾರೆ? ನಂಗೆ ಮೊನ್ನೆ ಅವ್ರು ಹೇಳ್ತಾ ಇದ್ರು, ಮೇಡಮ್ ಜೊತೆ ಮಾತಾಡ್ತಾ ಇದ್ದೆ ನಾನು, ನಜ್ಮಾ ದಿನಕ್ಕೆ ಐದರಿಂದ ಹತ್ತು ಬಾರಿ ಮಿನಿಮಮ್ ಪ್ರತಿದಿನ ಚಾಮುಂಡೇಶ್ವರಿ ಹೆಸರು ಬರಿತೀನಿ ಅಂತ. ಹೆಂಗ್ ಮೇಡಮ್ ಅಂತ ಕೇಳಿದೆ. ಹಾಸನದಲ್ಲಿ ನಾನಿರುವ ಮನೆಯ ವಿಳಾಸದ ರಸ್ತೆಯ ಹೆಸರೇ ಚಾಮುಂಡೇಶ್ವರಿ ರಸ್ತೆ. ನಾನು ದಿನಕ್ಕೆ ಹತ್ತು ಸತಿ ಚಾಮುಂಡೇಶ್ವರಿ ಹೆಸರು ಬರಿತೀನಿ. ನಾನು ಪ್ರೀತಿಯಿಂದ ನನ್ನ ಫ್ರೆಂಡ್ ಹರಕೆ ಹೊತ್ಕೊಂಡಿದ್ದಾಳೆ, ನನಗೆ ತಾಯಿ ಇವತ್ತು ಕರೆಸ್ಕೊಂತಿದ್ದಾಳೆ ಕಾರ್ಯಕ್ರಮಕ್ಕೆ, ಉದ್ಘಾಟನೆ ಮಾಡೋದಕ್ಕೆ ನಾನು ಹೋಗ್ತೀನಿ ಅಂತ ಹೇಳಿದ್ದೀನಿ. ಇವ್ರು ಯಾರು ಹೇಳೋದಕ್ಕೆ? ಮುಸಲ್ಮಾನರು ಅನ್ನೋ ಏಕೈಕ ಕಾರಣ ತೋರಿಸ್ತಾ ಇದ್ದಾರಲ್ಲ. ಇವ್ರ ಸರ್ಕಾರ ಇದ್ದಾಗ A P J Abdul Kalam ಅವ್ರಿಗೆ ಇವ್ರು ಆಹ್ವಾನ ಕೊಟ್ಟಿದ್ರು. ಆ ಕಾರಣಗಳಿಂದ ಅವರು ಬರಕ್ಕಾಗ್ಲಿಲ್ಲ. ಆಹ್ವಾನ ಕೊಡುವಾಗ ಅವ್ರು ಮುಸಲ್ಮಾನರು ಅಂತ ಇವ್ರಿಗೆ ಗೊತ್ತಿರ್ಲಿಲ್ವಾ? ನಿಸಾರ್ ಅಹಮದ್ ಅವರು ನಮ್ಮ ನಿತ್ಯೋತ್ಸವ ಕವಿ, ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಪ್ರತಾಪ್ ಸಿಂಹ ಫೋಟೋ ತೆಗೆಸ್ಕೊಂಡಿದ್ದಾರೆ, ಅವತ್ತು ಅವ್ರು ಮುಸಲ್ಮಾನರು ಅಂತ ಗೊತ್ತಿ ಗೊತ್ತಾಗ್ಲಿಲ್ವಾ? ವಿರೋಧ ಮಾಡೋದಕ್ಕೆ ಮುಸ್ಲಿಂ ಹೆಣ್ಮಕ್ಳಿಗೆ ನಿಮಗೆ ಪ್ರತಿ ಕ್ಷಣ ಕಾರಣ ಬೇಕು. ಓದ್ಲಿಲ್ಲ, ಸ್ಕೂಲಿಗೆ ಹೋಗ್ತಿಲ್ಲ, ಲಿಟ್ರಸಿ ರೇಟ್ ಕಡಿಮೆ ಆಯ್ತು ಅಂದ್ರೆ ನೋಡಿದ್ರಾ ಸಾಬ್ರೆಲ್ಲ ನಾಲ್ಕು ಗೋಡೆ ಮಧ್ಯದಲ್ಲಿ ಇಟ್ಬಿಡ್ತಾರೆ ಹೆಣ್ಮಕ್ಳನ್ನ. ಸ್ಕೂಲ್ಗೆ ಹೋಗ್ತೀವಿ ಅಂದ್ರೆ ನೀವ್ ಯಾಕೆ ಹಿಜಾಬ್ ಹಾಕೊಂಡು ಹೋಗ್ತೀರಾ? ಏನೋ ಸಾಧನೆ ಮಾಡ್ತೀವಿ ಅಂತಂದಾಗ ಈ ತರಹದ ಧರ್ಮವನ್ನ ಹುಡುಕೊಂಡು ಬರೋದು ಬಿಟ್ಟಾಕ್ರಿ. ಎಷ್ಟ್ ಸಾಯ್ಬೇಕಾದ್ರೆ ಏನನ್ನು ನಾವು ತಗೊಂಡು ಹೋಗಲ್ಲ. ದ್ವೇಷ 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 ಮಾಡಿ ಇವ್ರಿಗೆ ನೆಮ್ಮದಿಯಾಗಿ ನಿದ್ರೆ ಆದ್ರೂ ಹೆಂಗ್ ಬರುತ್ತೆ ಬಿ ಜೆ ಪಿ ಅವ್ರಿಗೆ, ಆರ್ ಎಸ್ ಎಸ್ ಜನರಿಗೆ ಅಂತ ನನಗೆ ಗೊತ್ತಿಲ್ಲ. ಬರೀ ದ್ವೇಷ, ಬರೀ ದ್ವೇಷ.
ರೆಸ್ಪಾನ್ಸ್, ಒಂದು ರಿಯಾಕ್ಷನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಇದೇ ಪ್ರತಾಪ್ ಸಿಂಹ ಅವರು. ಅವ್ರು ಭುವನೇಶ್ವರಿ ಅವ್ರನ್ನ ಒಪ್ಕೊಳ್ಳಿ, ಭುವನೇಶ್ವರಿ ಅವ್ರನ್ನ ತಾಯಿ ಚಾಮುಂಡೇಶ್ವರಿನ ಪೂಜೆ ಮಾಡ್ತೀನಿ ಅಂತ ಒಪ್ಕೊಳ್ಳಿ, ಒಂದು ರಿಯಾಕ್ಷನ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಯಾಕೆ ಕೊಡಬಾರ್ದ ಅನ್ನೋ ರೀತಿಯಾಗಿ ನಾ ಕೇಳ್ತಾರೆ.
ಭಾರತದ ಸಂವಿಧಾನ, ನೀನು ಇಸ್ಲಾಮನ್ನ ಅನುಸರಿಸೋದಾದ್ರೆ ಇಸ್ಲಾಮನ್ನ, ಹಿಂದೂ ಧರ್ಮವನ್ನ ಅನುಸರಿಸೋದಾದ್ರೆ ಹಿಂದೂ ಧರ್ಮವನ್ನ, ಜೈನ ಆದ್ರೆ ಜೈನ ಜೈನ ಧರ್ಮವನ್ನ, ನೀನು ಏತಿಷ್ಟ ಆದ್ರೆ ಯಾವುದು ಬೇಡ ಅಂತ ನೀನು ನಾಸ್ತಿಕ ಆದ್ರೆ ನಾಸ್ತಿಕತೆಯನ್ನು ಅನಿಸ್ ಅನುಸರಿಸೋದಕ್ಕೆ, ಧಾರ್ಮಿಕ ಭಾವನೆಗಳನ್ನ ಅನುಸರಿಸೋದಕ್ಕೆ ಎಲ್ಲ ಅವಕಾಶಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಹಂಪ ನಾಗರಾಜಯ್ಯ ಅವರು ಅವರು ಹಿಂದೂ ಧರ್ಮದವರಲ್ಲ. ಅವರು ಉದ್ಘಾಟನೆ ಮಾಡಿದ್ರಲ್ಲ, ಉದ್ಘಾಟನೆ ಮಾಡೋ ಸಂದರ್ಭ ಯಾವ ತರಹ ಇರುತ್ತೆ ಅನ್ನೋದನ್ನ ನಾನು ಮೈಸೂರಿನವಳಾಗಿ ಜನರಿಗೆ ತಿಳಿಸ್ಬೇಕು. ಉದ್ಘಾಟನೆ ಅಂದ್ರೆ ಚಾಮುಂಡೇಶ್ವರಿಯ ಫೋಟೋ, ಭುವನೇಶ್ವರಿಯ ಫೋಟೋ ಇರುತ್ತೆ, ಅದಕ್ಕೊಂದು ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡೋದು ನಾವೆಲ್ರಿಗೂ ಮಾಡ್ತಿರ್ತೀವಿ, ದಿನಕ್ಕೊಂದು ಐನೂರು ಸತಿ ನಮಸ್ಕಾರ ಮಾಡ್ತಿರ್ತೀವಿ. ತಾಯಿಗೆ ನಮಸ್ಕಾರ ಮಾಡಬೇಕು, ಅದ್ರಲ್ಲೇನು ತಪ್ಪಿದೆ? ನಮಸ್ಕಾರ ಮಾಡ್ತಾರೆ, ಒಂದು ದೀಪ ಬೆಳಗಿಸ್ತಾರೆ, ಉದ್ಘಾಟನೆ ಆಯ್ತು.
ನೀವು ಅದಕ್ಕೆ ಎಕ್ಸ್ಪೆಕ್ಟ್ ಯಾಕೆ ಮಾಡ್ತೀರಾ? ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಪರಂಪರೆ ಹೆಂಗಿದೆ ಹಂಗೆ ಮಾಡ್ತಾರೆ.
ಅಷ್ಟಕ್ಕೆ ಸೀಮಿತ ಆಗಿರ್ಬೇಕು, ಭಾವನಾತ್ಮಕವಾಗಿ ಯಾವುದೋ ಎಮೋಷನ್ಸ್ ಇಲ್ಲ ಅಂತಿರ್ಬಾ. ಇದೆ.
ಬಾನು ಮುಷ್ತಾಕ್ ಅವ್ರು ಅವರೇ ಬಾಯಿ ಬಿಟ್ಟು ಹೇಳಿದಾರಲ್ರಿ, ನಾನು ಬರ್ತೀನಿ, ನಾನು ತಾಯಿ ಚಾಮುಂಡೇಶ್ವರಿ ನನ್ನನ್ನು ಕರೆಸ್ಕೊಳ್ತಿದ್ದಾಳೆ ಅಂತ ಹೇಳ್ತಾರೆ. ಭಾವನಾತ್ಮಕವಾಗಿ ಇಲ್ಲದೆ ಅವ್ರು ಒಪ್ಕೊಂಡ್ಬಿಟ್ಟಿದಾರ. ಮತ್ತೆ ತಾಯಿ ಭುವನೇಶ್ವರಿಯ ಬಗ್ಗೆ ಅವರೇನು ಮಾತಾಡಿದಾರಲ್ಲ, ಅದರ ಹಿನ್ನೆಲೆ ಅದ್ರ ಹಿನ್ನೆಲೆಯನ್ನು ನಾವು ನೋಡಬೇಕು. ಯಾಕೆ ಅವರು ಆ ಮಾತುಗಳನ್ನ ಆಡಿದ್ರು ಅನ್ನೋ ಹಿನ್ನೆಲೆಯನ್ನು ನೋಡಬೇಕು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಸಮಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಮಹೇಶ್ ಜೋಶಿರವರು ಸಮ್ಮೇಳನವನ್ನ ಮಾಡ್ತಾರೆ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಮಾಡ್ತಾರೆ. ಮುಸಲ್ಮಾನ ಒಬ್ಬ ಒಬ್ಬ ಸಾಹಿತಿಯನ್ನ, ಕನ್ನಡ ಪರ ಕಾರ್ಯಕರ್ತರನ್ನ ಹತ್ತಿರಕ್ಕೆ ಸುಳುವ ಸುಳಿಯೋದಕ್ಕೂ ಬಿಟ್ಕೊಡದೆ ಕಾರ್ಯಕ್ರಮ ಮಾಡೋದಕ್ಕೆ ಹೊರಡ್ತಾರೆ. ಆ ಸಂದರ್ಭದಲ್ಲಿ ಪ್ರತಿರೋಧವಾಗಿ ಮಾಡಿದಂಥ ಒಂದು ಕಾರ್ಯಕ್ರಮದಲ್ಲಿ ಅವರು ನೋಡಿ, ನಾವು ಭಾಷೆಯನ್ನ ದೈವಿಕ ರೂಪವನ್ನಾಗಿ ಕೊಟ್ಟು ಕೂರಿಸಿರೋ ಕಾರಣದಿಂದಾಗಿ ಎಲ್ಲರೂ ಒಳಗೊಳ್ಳೋದಕ್ಕೆ ಕಷ್ಟ ಆಗ್ತಿದೆ ಅನ್ನುವಂಥ ಈ ಸಮಾಜದಲ್ಲಿ ಇರುವಂಥ ಒಂದು ಚಿಂತನೆಯನ್ನ ಅವರು ವ್ಯಕ್ತಪಡಿಸಿದ್ರು. ಅದನ್ನ ತಿರ್ಚೋದ್ರಲ್ಲಿ ಎಕ್ಸ್ಪರ್ಟ್ಗಳು B J P R S S ಅವರು ಅದನ್ನ ತಿರ್ಚೋದ್ರಲ್ಲಿ ಎಕ್ಸ್ಪರ್ಟ್ ಆಗಿ ಮಾತಾಡಿದ್ದಾರೆ. ಬೇಸಿಕ್ ಬೇಸಿಕ್ ಹೇಳ್ತೀನಿ ನಾನು, ಪ್ರತಾಪ್ ಸಿಂಹಂಗೆ ಯಾವುದೇ ಕಾರಣಕ್ಕೂ ಸಂಸ್ಕೃತಿಯ ಬಗ್ಗೆ ಮಾತನಾಡುವ ಯಾವ ಯೋಗ್ಯತೆಗಳು ಕೂಡ ಇಲ್ಲ. ಅವ್ರ ಯೋಗ್ಯತೆ ಏನು ಅನ್ನೋದನ್ನ ಒಂದು ವಾಟ್ಸಪ್ ಆಡಿಯೋ ಕಾಲ್ ಎಲ್ರಿಗೂ ಕೇಳಿಸ್ಬಿಟ್ಬಿಟ್ಟಿದೆ. ಯಾರು ಹೆಣ್ಣು ಮಕ್ಳಿಗೆ ಗೌರವ ಕೊಡ್ತಾರೆ ಅವ್ರು ಮಾತ್ರ ತಾಯಿ ಚಾಮುಂಡೇಶ್ವರಿ ಬಗ್ಗೆ ಮಾತಾಡ್ಬೇಕು. ಯಾಕಂದ್ರೆ ನಾವೆಲ್ಲರೂ ಮೈಸೂರಿನವರು, ಮೈಸೂರಿನಲ್ಲೇ ಹುಟ್ಟಿರೋರು, ಮೈಸೂರಿನಲ್ಲೇ ಬೆಳೆದಿರೋರು. ನಮಗೆ ತಾಯಿ ಚಾಮುಂಡೇಶ್ವರಿ ಶಕ್ತಿ ದೇವತೆ. ಆ ಶಕ್ತಿ ದೇವತೆ ಬಗ್ಗೆ ಅಥವಾ ಶಕ್ತಿ ದೇವತೆಯ ಗೌರವದ ಬಗ್ಗೆ ಮಾತಾಡ್ಬೇಕಾಗಿರೋರು ಹೆಣ್ಣುಮಕ್ಳಿಗೆ ಗೌರವ ಕೊಡೋರು ಮಾತ್ರ, ಹೆಣ್ಮಕ್ಳನ್ನ ತೆವಲುಗಳಿಗೆ ಬಳಸ್ಕೊಳ್ಳೋರಲ್ಲ.
ಒಟ್ಟಾರೆಯಾಗಿ ನಾನು ಹೇಳೋದು, ಈ ಬಾನು ಮುಷ್ತಾಕ್ ಅವರ ಪ್ರಕರಣ ಇರ್ಬೋದು, ಈ ಪ್ರಕರಣ ಇರ್ಬೋದು, ಬಿ ಜೆ ಪಿ ಅವರು ಪ್ರಮುಖವಾಗಿ ಬೇಕಿರೋದು ಈ ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡೋದು ಅನ್ನೋದು ನಿಮ್ಮ ಆರೋಪನ ಅಂತ ಇವೆಲ್ಲ ಬೆಳವಣಿಗೆಗಳು ನೋಡಿದಾಗ.
ಹೌದು ನೋಡಿ, ನಮ್ಮ ಮೈಸೂರು ಮನೆತನಕ್ಕೆ, ರಾಜಮನೆತನಕ್ಕೆ ಒಂದು ಇತಿಹಾಸ ಇದೆ. ಅವ್ರು ಎಷ್ಟು ಜಾತ್ಯತೀತರಾಗಿದ್ರು ಅಂದ್ರೆ, ಮಾವ ಕುತ್ಕೊಳ್ಳೋ ಜಾಗದಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ರನ್ನ ನಮ್ಮ ಒಡೆಯರವರು ಕೂರಿಸ್ಕೊಂಡು ಮೆರವಣಿಗೆನಲ್ಲಿ ಬಂದಂಥ ಇತಿಹಾಸ ಮೈಸೂರಿಗಿದೆ. ಅಲ್ಲಿ ಹಿಂದೂ ಮುಸ್ಲಿಂ ಮಾಡಿ ಪೋಲರೈಸೇಷನ್ ಮಾಡಿ ಹಿಂದೂ ಮುಸಲ್ಮಾನರ ನಡುವೆ ಗಲಾಟೆ ಹುಟ್ಟಾಕ್ಬೇಕು, ಇದಷ್ಟೇ ಇದಷ್ಟೇ ಬಿ ಜೆ ಪಿಗೆ ಬೇಕಾಗಿರೋದು. ನೋಡಿದ್ರ ಮೊನ್ನೆ ಮದ್ದೂರಲ್ಲಿ ಸಿಟಿ ರವಿ ಹೊಡೀರಿ ಕಡೀರಿ ಬಡೀರಿ ಅನ್ನೋ ಹೇಳಿಕೆ ಕೊಡ್ತಾರೆ, ತಲೆ ಕಡ್ದು ಹಾಕ್ರಿ ಅಂತ ಹೇಳ್ತಾರೆ.
ನಮ್ಮ ಮಂಡ್ಯ ಮೈಸೂರು ಹುಡುಗರು ನೋಡ್ರಪ್ಪ ಅಣ್ಣಂದ್ರ, ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು, ನೀವು ಯಾರು ಹೋಗಬೇಡಿ, ಯಾರನ್ನ ಕಡಿಬೇಕು ಬಡಿಬೇಕು ಇವ್ರ ಮಾತು ಕೇಳ್ಕೊಂಡು ಹೋದ್ರೆ ನೀವು ಜೈಲಲ್ಲಿ ಕೊಳಿಬೇಕಾಗತ್ತೆ, ನಿಮ್ಮಪ್ಪ ಅಮ್ಮ ಕಣ್ಣೀರು ಹಾಕ್ಬೇಕಾಗತ್ತೆ. ಆರಾಮಾಗಿ ಕಪ್ ಕಡ್ಕೊಂಡು ಆರಾಮಾಗಿ ಬೇಸಾಯ ಮಾಡ್ಕೊಂಡು ಜೀವನ ಮಾಡ್ಕೊಂಡಿದ್ದೀರಾ, ಜೀವನ ಮಾಡ್ಕೊಂಡು ಇರೋಣ, ನಾವೆಲ್ಲ ನೆಮ್ಮದಿಯಾಗಿರೋಣ. ಇಂಥವ್ರು ಯಾರೋ ಬಂದು ಹೊಡೀರಿ ಕಡೀರಿ ಅಂತ ಕೊಡೋ ಪ್ರಚೋದನೆಗೆ ಒಳಗಾಗಬೇಡಿ. ಕರ್ಕ ಬರಲಿ ಸಿ ಟಿ ರವಿ ಅವರು, ಅವ್ರ ಮಗನ್ನ ಕರ್ಕೊಂಡು ಬಂದು ಹೊಡಿತಾರ, ಕಡಿತಾರ, ಬಡಿತಾರ, ತಲೆ ತೆಗಿತಾರ, ಕೈ ತೆಗಿತಾರ, ತೊಡೆ ತಟ್ತಾರ, ತಟ್ಕೊಳ್ಳಿ. ಅಶೋಕ್ ಅವರು ಅಷ್ಟೇ, ವಿಜಯೇಂದ್ರ ಅವರು ಅಷ್ಟೇ. ಆ ವಿಜಯೇಂದ್ರ ಅವರಂತೂ ಅವ್ರ ತಂದೆ ಬಗ್ಗೆ, ಅವ್ರ ತಂದೆ ಒಂದಷ್ಟು ಗುಣವೂ ಇಲ್ಲ. ಆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ಸುತ್ತ ಹೋದ್ರೆ ಯಡಿಯೂರಪ್ಪ ಅವ್ರಿಗೆ ಎಲ್ಲ ಹಿಂದೂ ಮುಸಲ್ಮಾನರೆಲ್ಲರೂ ಎಷ್ಟು ಗೌರವ ಕೊಡ್ತಾರೆ. ತಂದೆ ಹೆಸರು ಹೇಳ್ಕೊಂಡು ಬಂದು ಅಲ್ಲಿ ನಮ್ಮ ಮಂಡ್ಯಾಗ ಬಂದು ನೀವು ಶಿವಮೊಗ್ಗನ ಮಂಡ್ಯ ಮತ್ ಮಾಡೋದಕ್ಕೆ ಹೊರಟಿದ್ದೀರಲ್ಲ, ಮಂಡ್ಯದಲ್ಲಿ ಶಿವಮೊಗ್ಗದ ಒಂದು ಕೋಮುಗಲಭೆಯ ರುಚಿ ಏನಿದೆ ಅದನ್ನು ಹಚ್ಚಕ್ಕೆ ನಿಂತಿದ್ದೀರಲ್ಲ, ಇದು ನಿಜವಾಗ್ಲೂ ಅಕ್ಷಮ್ಯವಾದಂಥ ಅಪರಾಧ.
ಸಿದ್ದರಾಮಯ್ಯನವರು ಕೆಲವು ತೀರ್ಮಾನಗಳ ಬಗ್ಗೆ ನಾನು ಮಾತನಾಡ್ತೀನಿ, ನೀವು ಪ್ರತಿ ಸಾರಿನೂ ನೋಡ್ತಾ ಇರ್ತೀರಿ, ಎಲ್ಲೊಂದು ಕಡೆ ಆ ಥರದ ಬೇಸರ ಇದೆಯಾ, ಅದನ್ನು ಕೂಡ ಸಮರ್ಥನೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀರಾ ಅಂತ. ಯಾಕೆಂದರೆ ಫಿಲ್ಮ್ ಫೆಸ್ಟಿವಲ್ ಆದಾಗ, ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಆದಾಗ ಕಿಶೋರ್ ಅವರ ಆಯ್ಕೆ ಸಹಜವಾಗಿ ಎಲ್ರಿಗೂ ಕೂಡ ಅವರು ಕೇಂದ್ರದಲ್ಲಿರ್ತಕ್ಕಂಥ ಮೋದಿ ಅವ್ರನ್ನ ವಿರೋಧ ಮಾಡ್ತಾರೆ, ಅವರ ಆಯ್ಕೆ ಆಗಿದ್ದು ಅವೆಲ್ಲವನ್ನು ಕೂಡ ನೋಡಿದಾಗ, ಜೊತೆಗೆ ಈ ಭಾನು ಮುಷ್ತಾಕ್ ಅವರ ಆಯ್ಕೆ, ಈ ಥರದ ಪ್ರತಿಯೊಂದು ಬೆಳವಣಿಗೆಗಳು ನೋಡಿದಾಗ ನಿಮಗೆಲ್ಲೋ ಆ ಥರದ್ದು ಯಾಕೆ ವಿರೋಧ ಕೇಳಿ ಬರುತ್ತೆ ಅಂದ್ರೆ, ಓಕೆ ಲೆಫ್ಟಿಸಮ್ನ ಸಪೋರ್ಟ್ ಮಾಡೋರ್ನೇ ಓಲೈಕೆ ಮಾಡ್ತಾ ಬರ್ತಿದ್ದಾರೆ ಅನ್ನೋ ಒಂದು ಸಿದ್ಧಾಂತಕ್ಕೆ ಬದ್ಧರಾಗಿ ಎಲ್ಲೋ ಒಂದು ಕಡೆ ಬಿ ಜೆ ಪಿ ಅವರು ಈ ಥರದ ಪಟ್ಟು ಹಿಡಿದು ಕೂತ್ಕೊಳ್ತಾ ಇರೋದು ಅನ್ಸಲ್ವಾ?
ಬಿಜೆಪಿಯವ್ರ ಕಾರ್ಯಕ್ರಮಗಳನ್ನ ಮಾಡ್ಬೇಕಾದ್ರೆ ಯಾರನ್ನ ಕರೀತಾರೆ? ಬಿಜೆಪಿಯವರು ಯಾವ್ದಾದ್ರು ಉದ್ಘಾಟನೆಗಳಿಗೆಲ್ಲ ಯಾರನ್ನ ಕರೀತಾರೆ? ಕಿಶೋರ್ ಯಾರು? ದೇಶದ್ರೋಹಿನ ಕಿಶೋರ್ ಅವರು. ಕಿಶೋರ್ ಅವರು ಒಬ್ಬ ಪ್ರಗತಿಪರ ರೈತ, ಒಬ್ಬ ಅತ್ಯುತ್ತಮವಾದಂಥ ನಾಡು ಕಂಡ ದೇಶ ಕಂಡ ಅತ್ಯುತ್ತಮವಾದಂಥ ಒಬ್ರು ನಟ. ಅವ್ರು ಉದ್ಘಾಟನೆ ಮಾಡೋದ್ರಲ್ಲಿ ತಪ್ಪೇನಿದೆ? ಅವರು ಸಿನಿಮಾದವ್ರು ತಾನೆ. ಅವ್ರ ಸಿನಿಮಾಗಳನ್ನ, ಅವ್ರ ಆಕ್ಟಿಂಗನ್ನ ನೀವು ನೋಡಿ ಎಂಜಾಯ್ ಮಾಡಿಲ್ವಾ? ನಾವು ನೋಡಿ ಎಂಜಾಯ್ ಮಾಡಿಲ್ವಾ? ಅವ್ರು ಒಳ್ಳೆ ಆರ್ಟಿಸ್ಟ್ ಇದ್ದಾರೆ, ಕರ್ಸೋದ್ರಲ್ಲಿ ತಪ್ಪೇನಿದೆ? ಅವ್ರು ಯಾರಿಗಾದ್ರೂ ಹೊಡೀರಿ ಬಡೀರಿ ಕಡೀರಿ ಅಂತ ಹೇಳಿದಾರ ಈ ಸಿ ಟಿ ರವಿ ಥರ, ಈ ಪ್ರತಾಪ್ ಸಿಂಹನ್ ಥರ ಎಲ್ಲ ಇಲ್ಲ ಅಲ್ವಾ? ಒಗ್ಗಟ್ಟಾಗಿ ಬಾಳಿ, ಒಗ್ಗಟ್ಟಾಗಿ ಬದುಕಿ, ಒಳ್ಳೇದನ್ನ ಹೇಳಿ, ಒಳ್ಳೇದನ್ನ ಮಾಡಿ ಅಂತ ಹೇಳ್ತಾರೆ ಕಿಶೋರ್ ಅವರು. ಬಿ ಜೆ ಪಿ ಅವ್ರಿಗೇನು ಅಂತ ಅಂದ್ರೆ, ಈ ಡೆಮೊಕ್ರೆಟಿಕ್ ಸಿಸ್ಟಮಲ್ಲಿ ಈ ನೆಪೋಟಿಸಮ್ ಮಾಡಿಕೊಂಡು, ಹಿಟ್ಲರ್ ಆಡಳಿತ ಮಾಡಿಕೊಂಡು ನಂದೇ ಸರ್ವಾಧಿಕಾರ ನಡಿಬೇಕು, ನಮ್ಮನ್ನು ಯಾರು ಪ್ರಶ್ನೆ ಮಾಡಬಾರ್ದು ಅನ್ನೋದು ಅವ್ರ ಸಿದ್ಧಾಂತ. ಕಾಂಗ್ರೆಸ್ ಸಿದ್ಧಾಂತ ಮತ್ತು ಎಲ್ಲ ನಮ್ಮಂಥ ಚಿಂತನೆ ಇರೋರ ಸಿದ್ಧಾಂತ ಏನು ಅಂದ್ರೆ, ಇದು ಡೆಮೊಕ್ರೆಟಿಕ್ ಸಿಸ್ಟಮ್, ಇಲ್ಲಿ ಪ್ರಶ್ನೆಗಳಿರಬೇಕು ಅನ್ನೋದು ನಮ್ಮ ಸಿದ್ಧಾಂತ. ಇವತ್ತು ಮೀಡಿಯಾಗಳನ್ನ ಎಷ್ಟರ ಮಟ್ಟಕ್ಕೆ ಕಪಿಮುಷ್ಟಿನಲ್ಲಿ ಇಟ್ಕೊಂಡಿದೆ ಬಿಜೆಪಿ. ಹ್ಮ್ ಇವೆಲ್ಲವನ್ನು ನೋಡಿದಾಗ ಸಿದ್ದರಾಮಯ್ಯ ಅವರೇನು ತಪ್ಪು ಮಾಡ್ತಿಲ್ಲ, ಯಾರು ಅರ್ಹರೋ ಅವರಿಗೆ ವೇದಿಕೆ ಕೊಡ್ತಾ ಇದ್ದಾರೆ, ಅವರನ್ನ ಆಹ್ವಾನಿಸ್ತಾ ಇದ್ದಾರೆ ಅಷ್ಟೇ.
ನನ್ನ ಕೊನೆಯ ಪ್ರಶ್ನೆ, ಅಡ್ಜಸ್ಟ್ ಮಾಡ್ಕೊಂಡಿರೋ ಹಾಗಿದ್ರೆ ಇರಿ, ಇಲ್ಲ ಅಂದ್ರೆ ಪಾಕಿಸ್ತಾನಕ್ಕೆ ನಡೀರಿ ಅನ್ನೋ ಘೋಷಣೆಗಳು ಕೂಡ ಮೊಳಗ್ಬಿಟ್ಟವು, ಇದಕ್ಕೆ ನಿಮ್ಮ ರೆಸ್ಪಾನ್ಸ್ ಏನು?
ಇವರಪ್ಪಂದ ದೇಶ ನನ್ನ ಪೂರ್ವಜರು, ನಮ್ಮ ಪೂರ್ವಜರು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ರಕ್ತವನ್ನ ಕೊಟ್ಟಿದ್ದೀವಿ. ಈ ದೇಶದ ಹೋರಾಟದಲ್ಲಿ ಇದ್ದೀವಿ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹಜ್ರತ್ ಮಹಲ್ ಅನ್ನುವಂಥ ಒಬ್ಬ ಹೆಣ್ಣು ಮಗಳು, ಸಿರಾಜುದ್ದೌಲಾ, ಮೌಲಾನಾ ಅಬುಲ್ ಕಲಾಂ ಆಜಾದರಿಂದ ಹಿಡಿದು ಕರೀಂ ಸಾಬ್, ಕರೀಂ ಖಾನ್, ನಮ್ಮ ಗಡಿನಾಡ ಗಾಂಧಿ ಅಂತ ಕರಿತೀವಿ ಅವರನ್ನ, ಇವರೆಲ್ಲರ ತ್ಯಾಗ ಬಲಿದಾನಗಳು, ಲಕ್ಷಾಂತರ ಜನರ ತ್ಯಾಗ ಬಲಿದಾನಗಳು ಈ ದೇಶಕ್ಕೆ ಇದೆ. ಈ ದೇಶದಲ್ಲಿ ಒಂದು ಅನ್ನ ಬೆಳೆಯೋ ರೈತನಿಂದ ಹಿಡಿದು, ಭತ್ತ ಬೆಳೆಯೋ ರೈತನಿಂದ ಹಿಡಿದು, ಈ ರಸ್ತೆ ಮಾಡೋದಾಗಿರ್ಲಿ, ಬಿಲ್ಡ್ ಬಿಲ್ಡಿಂಗ್ಗಳು ಕಟ್ಟೋದಾಗಿರ್ಲಿ, ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಾಗಿರ್ಲಿ, ಪಂಚರ್ ಹಾಕೋದಾಗಿರ್ಲಿ, ವೆಲ್ಡಿಂಗ್ ಹಾಕೋದಾಗಿರ್ಲಿ, ನಾವು ಕೂಡ ದೇಶಕ್ಕೆ ಎಲ್ಲ ತರಹದ ಕಾಂಟ್ರಿಬ್ಯೂಷನ್ಗಳನ್ನ ಕೊಟ್ಟಿದ್ದೀವಿ, ದೇಶವನ್ನ ಕಾದಿದ್ದೀವಿ. ಮೊನ್ನೆ ಮೊನ್ನೆ ಅಷ್ಟೇ ಆಪರೇಷನ್ ಸಿಂಧೂರ್ ನಡೆದಾಗ ಅಲ್ಲೊಬ್ಬ ಮುಸ್ಲಿಂ ಹೆಣ್ಣು ಮಗಳು ಸೋಫಿಯಾ ಖುರೈಶಿ ಅಲ್ಲಿ ನಿಂತು ದೇಶದ ಗಡಿಯನ್ನ ಕೂಡ ಕಾದಿದ್ದಾರೆ. ನಮ್ಮ ಗಂಡು ಮಕ್ಕಳು ಕೂಡ ದೇಶದ ಗಡಿಯನ್ನ ಕಾಯೋದಕ್ಕೆ ಸಹಸ್ರಾರು ಮಂದಿ ಸಮಸಮವಾಗಿ ಅಲ್ಲಿ ಹೋಗಿ ನಿಂತಿದ್ದಾರೆ. ನಮಗೆಲ್ಲ ಹಕ್ಕಿದೆ ರೀ, ಈ ದೇಶ ನಮ್ದು, ನಾವೇನೋ ಇಲ್ಲಿ ಹುಟ್ಟುಬಿಟ್ಟಿದೀವಂತಲ್ಲ, ನಾವು ಬೈ ಚಾಯ್ಸ್ ನಾವು ಭಾರತೀಯರು. ಹುಬ್ಬುಲ್ ವತನ್ ಮಿನಲ್ ಈಮಾನ್, ನಾವು ಹುಟ್ಟಿದ ನೆಲವನ್ನ ಪ್ರೀತಿಸುವುದು ನಮ್ಮ ಈಮಾನಿನ ಭಾಗ, ನಮ್ಮ ಧರ್ಮದ ಭಾಗ ಅಂತ ಒಪ್ಪಿರೋರು ನಾವು. ಈ ದೇಶಕ್ಕೆ, ಈ ದೇಶದ ಇನ್ಖುಲಾಬ್ ಜಿಂದಾಬಾದ್ನ ಘೋಷಣೆಯಿಂದ ಹಿಡಿದು ಈ ದೇಶದ ಎಲ್ಲ ನೀವು ದೇಶಭಕ್ತಿ ಗೀತೆಗಳನ್ನ ಹೆಚ್ಚು ಬರ್ದಿರೋದು ಯಾರು ಅಂತ ನೋಡಿ. ನಾವು ಇವ್ರುಗಳೆದುರಿಗೆ ಅರವತ್ತು ಎಪ್ಪತ್ತು ವರ್ಷ ಆಗೋವರೆಗೆ ಇವ್ರ ಆರ್ ಎಸ್ ಎಸ್ ಕಚೇರಿ ಮೇಲೆ ಭಾರತದ ಬಾವುಟವನ್ನ ಹಾರಿಸದೇ ಇರೋರ್ ಹತ್ರ ನಾವು ದೇಶ ಪ್ರೇಮ ಕಲಿಯೋ ಅವಶ್ಯಕತೆ ಇಲ್ಲ. ನಮಗ್ ದೇಶ ಪ್ರೇಮ ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತು, ಇವ್ರ ಮುಂದೆ ಪ್ರೂವ್ ಮಾಡೋ ಅವಶ್ಯಕತೆನೂ ನಮಗಿಲ್ಲ. ಇವ್ರು ಇವ್ರು ಇವರಪ್ಪಂದ ಭಾರತ ದೇಶ ಪಾಕಿಸ್ತಾನಕ್ಕೆ ಹೋಗೋದು ಅಷ್ಟು ಆಸೆ ಇದ್ರೆ ಇವರೇ ಅಲ್ವಾ ಬಾಯಿ ಬಿಟ್ರೆ ಪಾಕಿಸ್ತಾನ ಪಾಕಿಸ್ತಾನ ಅಂತ ಅನ್ನೋದು. ಇವರೇ ಹೋಗ್ಲಿ ಪಾಕಿಸ್ತಾನಕ್ಕೆ, ಯಾರ್ಯಾರ್ಗ ಆಸೆ ಇದೆ ಅವರೆಲ್ಲರೂ ಪಾಕಿಸ್ತಾನಕ್ಕೆ ಹೋಗ್ಲಿ. ನಾವು ಪಾಕಿಸ್ತಾನ ಬೇಡ ಅಂತಾನೆ ನಮ್ಮ ದೇಶನ ನಮ್ಮ ತಾತ ಮುತ್ತಾತಂದ್ರು ಇದು ನನ್ನ ನಮ್ಮ ದೇಶ, ಇಲ್ಲಿ ನಾವು ಇರಬೇಕು ಅಂತ ಹೇಳಿ ನಾವಿರೋದು. ಈ ದೇಶಕ್ಕೆಲ್ಲ ತರದ ಕಾಂಟ್ರಿಬ್ಯೂಷನ್ಸ್ಗಳನ್ನು ನಾವು ಕೊಡ್ತಿದ್ದೀವಿ. ಇದು ನಮ್ಮ ದೇಶ ಅಂತ ಎದೆಯಲ್ಲಿ ಇಟ್ಕೊಂಡು ದಿನಕ್ಕೆ ಐದು ಹೊತ್ತು ನಾವು ಈ ಭೂಮಿಗೆ ಹಣೆಯನ್ನ ಕೊಟ್ಟು ನಮಾಜ್ ಮಾಡ್ತೀವಿ. ಅಂದ್ರೆ ನಾವು ಈ ನೆಲಕ್ಕೆ ತೋರಿಸ್ತಿರುವಂತಹ ಗೌರವ ಅದು. ಅಷ್ಟು ನಾವು ಈ ದೇಶವನ್ನ, ಈ ನೆಲವನ್ನ ಪೂಜಿಸ್ತೀವಿ ಅಂತಂದ್ರೆ ನಮ್ಮನ್ನ ಈ ದೇಶದಿಂದ ಹೋಗಿ ಅಂತ ಯಾರು ಹೇಳಕ್ಕಾಗಲ್ಲ. ಈ ದೇಶದ ಟ್ಯಾಕ್ಸ್ ಪೇಯರ್ಸ್ ಅಲ್ಲಿ ಪ್ರಮುಖ ಪಾಲುದಾರರು ನಾವು ಕೂಡ ಇದೀವಿ. ನಾವು ತಗೊಳ್ಳೋ ಒಂದು ಬಿಸ್ಕೆಟ್ ಪ್ಯಾಕ್ಗೂ ಕೂಡ, ಉಪ್ಪಿನ ಪ್ಯಾಕ್ಗೂ ಕೂಡ ನಾವು ಟ್ಯಾಕ್ಸ್ನ ಕಟ್ಟೋರಿದೀವಿ. ಇವ್ರು ಯಾರು ಹೇಳಕ್ಕೆ, ಇವ್ರೇನ್ ಗುತ್ತಿಗೆ ತಗೊಂಡಿದಾರ ದೇಶನ?